ರೈಟ್, ಮಾತನಾಡಿಸ್ತೀನಿ ನಾನು ಗೋವರ್ಧನ್ ಅವ್ರ ಹತ್ರ ಒಂದು ರಿಯಾಕ್ಷನ್ ತಗೊಂಡು ಮಂಜುನಾಥ್ ಅವರೇ ವಾಪಸ್ ಬರ್ತೀನಿ. ಗೋವರ್ಧನ್ ಅವರೇ, ಈಗ ಯಾಕೆ ಅನ್ನೋ ಪ್ರಶ್ನೆ, ಅಂದ್ರೆ ಟೈಮಿಂಗ್ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಮತಗಳ ಕ್ರೋಢೀಕರಣ ಧ್ರುವೀಕರಣಕ್ಕೋಸ್ಕರ ಈ hindu muslim ಅನ್ನೋ ರೀತಿಯ ವಾತಾವರಣವನ್ನ ನಿರಂತರವಾಗಿ ಸೃಷ್ಟಿ ಮಾಡೋ ಚಾಳಿ ಇದೆ ಬಿಜೆಪಿಗೆ. ಹೀಗಾಗೇನೆ ಇಷ್ಟು ವರ್ಷಗಳ ಕಾಲ ಸೈಲೆಂಟ್ ಆಗಿದ್ದಿದ್ದು ಇದ್ದಕ್ಕಿದ್ದಂಗೆ ಇಲ್ಲಿ ದೇವಸ್ಥಾನ ಆಯ್ತು, ಮಂದಿರ ಕೆಡವಿ ವಾಪಸ್ ಮಸೀದಿ ಕೆಡವಿ ಮತ್ತೆ ಮಂದಿರ ಮಾಡಿ ಅನ್ನೋ ಆಗ್ರಹ. ಇದ್ರ ಹಿಂದೆ ಪೊಲಿಟಿಕಲ್ ಅಜೆಂಡಾಗಳಿದೆಯೇ ಹೊರತು ಹಿಂದೂ ಸಮಾಜದ ಜಾಗೃತಿ ಅಲ್ಲ ಅನ್ನೋ ವಿಶ್ಲೇಷಣೆ ಇದೆ. ಗೋವರ್ಧನ್ ಅವರೇ, ಏನ್ ಹೇಳ್ತೀರಿ?
ಯಾವುದೇ ಕಾರಣಕ್ಕೂ ಸಹ ನೀವು ಹೇಳಿದಂಥ ಭಾವನೆಯಲ್ಲಿ ಈ ಹೋರಾಟವನ್ನು ಕೈಗೆತ್ಕೊಂಡಿರ್ತಕ್ಕಂಥದ್ದಲ್ಲ. ಇವತ್ತು ನಾವೆಲ್ಲರೂ ಗಮನಿಸ್ಬೋದು, ಏನು ಅಯೋಧ್ಯೆಯ ಹೋರಾಟ ಸುಮಾರು 1526ನೇ ಇಸ್ವಿಯಿಂದಲೂ ನಿರಂತರವಾಗಿ ನಡ್ಕೊ ಬರ್ತಾ ಇತ್ತು. ಅದಕ್ಕೆ ವೇಗವನ್ನು ಕೊಟ್ಟಿದ್ದು ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆ ಆದ ನಂತರ, ಅಂದರೆ 1964ರ ನಂತರ ಅದಕ್ಕೆ ವೇಗವನ್ನು ಕೊಡಲಾಯಿತು. ಹಂತ ಹಂತವಾಗಿ ಹೋರಾಟಗಳನ್ನು, ರೂಪುರೇಷೆಗಳನ್ನು ಸಂಘಟನೆ ನಿಶ್ಚಯ ಮಾಡ್ತಾ ಬಂತು. ಸಂತರ ಮಾರ್ಗದರ್ಶನವೂ ಸಹ ಇತ್ತು. ಅದೇ ರೀತಿ ಹೋರಾಟದಿಂದ ನಾವು ಆ ಮಂದಿರವನ್ನು ಪಡೆಯುವಲ್ಲಿ ಯಶಸ್ವಿಯಾದ್ವಿ.
ಹ್ಮ್
ಈ ಹೋರಾಟಗಳು ಸಹ ನೂರಾರು ವರ್ಷಗಳಿಂದ ಧ್ವನಿಯನ್ನು Mandya ಭಾಗದ ರೈತರುಗಳಾಗಿರ್ಬೋದು, ಅಲ್ಲಿನ ಸ್ಥಳೀಯ ಜನರು ಎತ್ತುತ್ತಾ ಇದ್ದಂಥದ್ದನ್ನು ನಾವೆಲ್ಲರೂ ಸಹ ಗಮನಿಸಿರ್ತಕ್ಕಂಥದ್ದು. ಆ ಧ್ವನಿಯನ್ನು ಇವತ್ತು ಹಿಂದೂ ಜಾಗರಣ ವೇದಿಕೆ ಹೆಸರಲ್ಲಾಗಿರ್ಬೋದು, ಅಥವಾ ಸಂಘ ಪರಿವಾರದ ಅನೇಕ ಸಂಘಟನೆಗಳ ಹೆಸರಿನಲ್ಲಾಗಿರ್ಬೋದು, ಅಥವಾ ಮಂಜು ಅವರ ಬಜರಂಗ ಸೇನೆ ಸಂಘಟನೆಯಿಂದ ಆಗಿರ್ಬೋದು, ಹಲವಾರು ರೀತಿ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಾ, ಹಾಗೆ ಸಂಘಟನಾತ್ಮಕವಾಗಿ ಇಡೀ ಸಮಾಜಕ್ಕೆ ತಿಳಿಸ್ಕೊಡ್ತಾ, ಇದು ನಮ್ಮ ಸ್ಥಳ ಆಗಿತ್ತು, ಈ ಮಂದಿರದ ಮೇಲೆ ಈ ಜಾಮಿಯಾ ಮಸೀದಿಯನ್ನು ಕಟ್ಟಲಾಗಿದೆ ಅಂತ ಹೇಳ್ತಕ್ಕಂತಹ ಒಂದು ಜಾಗೃತಿಯನ್ನು ಮೂಡಿಸಿದ ಪರಿಣಾಮವಾಗಿ ಇವತ್ತು ಇಡೀ ಹಿಂದೂ ಸಮಾಜ ಜಾಗೃತಗೊಂಡು ಧ್ವನಿಯನ್ನು ಎತ್ತಾ ಇರ್ತಕ್ಕಂಥದ್ದು.
ಹ್ಮ್
ನಮಗೂ ಸಹ ಅದೇ ಬೇಕಾಗಿರ್ತಕ್ಕಂಥದ್ದು. ಜಾಗೃತವಾದಂಥ ಧ್ವನಿಯಿಂದ, ಕಾನೂನಾತ್ಮಕ ಹೋರಾಟದಿಂದಲೇ ನಾವು ಇದನ್ನು ಪಡಿತೀವಿ ಅಂತ ಹೇಳ್ತಾ ಇದ್ದೇವೆ ಹೊರತು, ಅಥವಾ ಯಾವುದೋ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಅಥವಾ ಮೋದಿಯವರ ಕೈಗಳನ್ನು ಬಲಪಡಿಸಬೇಕು, ಅಥವಾ BJPಯ ಒಂದು ಸಿದ್ಧಾಂತವನ್ನು ಬಲಪಡಿಸಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಈ ಹೋರಾಟಗಳನ್ನು ಕೈಗೆತ್ಕೊಂಡಿಲ್ಲ. ಇದು ನೇರವಾಗಿ ಹಿಂದೂ ಸಮಾಜದ ಸ್ವಾಭಿಮಾನದ ಪ್ರಶ್ನೆ. ಇವತ್ತು ಯಾರಾದರೂ ಒಬ್ಬ ನಿಮ್ಮ ಮನೆಗೆ ಆಗಲಿ ನಮ್ಮ ಮನೆಗೆ ಆಗಲಿ ಬಂದು ನಮ್ಮ ಮನೆಯ ಮೇಲೆ ಅವನ ಧ್ವಜವನ್ನು ಆರಿಸಿ, ಹಸಿರು ಧ್ವಜವನ್ನು ಆರಿಸಿ ಈ ಮನೆ ನಾಳೆಯಿಂದ ನಂದು ಅಂತ ಹೇಳಿದ್ರೆ ಬಿಟ್ಟು ಹೋಗ್ಬೇಕಾ?
ಹ್ಮ್
ಆ ರೀತಿ ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆ ಮನೆಯನ್ನು ಖಾಲಿ ಮಾಡಿಸಿ ಮತ್ತೆ ನಮ್ಮದೇ ಅಂತೇಳಿ ನಿರೂಪಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇವತ್ತು ಹಿಂದೂ ಸಮಾಜದ ಮೇಲಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಕೆಲಸವನ್ನು ಇಡೀ ದೇಶಾದ್ಯಂತ ಹಲವಾರು ಮಂದಿರಗಳ ವಿಚಾರದಲ್ಲಿ, ಅದು ಮೂಡಲಬಾಗಿಲು ಆಂಜನೇಯ ದೇವಾಲಯದಲ್ಲಿ ಮಾತ್ರ ಅಲ್ಲ, ಇವತ್ತು ಕರ್ನಾಟಕದಲ್ಲಿ ಏನು ಕರ್ನಾಟಕದ ಅಯೋಧ್ಯೆ ಅಂತ ನಾವೆಲ್ಲರೂ ಕರಿತೇವೆ ದತ್ತಪೀಠ, ಆ ದತ್ತಪೀಠದ ಹೋರಾಟವೂ ಸಹ ನಿನ್ನೆ ತಾನೇ ಮುಗಿದಿರ್ತಕ್ಕಂಥದ್ದು. ಅದೇ ರೀತಿ ರಾಜ್ಯದಲ್ಲಿ ಮಳಲಿಯ ಮಸೀದಿ ಆಗಿರ್ಬೋದು, ಹಲವಾರು ದೇವಾಲಯಗಳು ಇವತ್ತು ಹಂಪಿನಲ್ಲೂ ಸಹ ಹಲವಾರು ಹನುಮನ ಗುಡಿಗಳಲ್ಲಿ ಇವತ್ತು ಯಾವುದೋ ಬೀದಿನಲ್ಲಿ ಹೋಗ್ತಂಥ ವ್ಯಕ್ತಿಗಳನ್ನು ಮುಚ್ಚಿ ಅದನ್ನು ದರ್ಗಾ ಆಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು. ಈ ರೀತಿ ಹಲವಾರು ಏನು ಅತಿಕ್ರಮವಾದಂತಹ ಒಂದು ಮಸೀದಿಗಳನ್ನು, ಮದ್ರಸಗಳನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್
ಇವತ್ತು ಏನು ನಾವೆಲ್ಲರೂ ಸಹ ಕೇಳ್ತಾ ಇದ್ದೇವೆ, ಏನು ಬಸವಣ್ಣನವರ ಅನುಭವ ಮಂಟಪವೂ ಸಹ ಇವತ್ತು ಯಾವುದೋ ಒಂದು ಮದರಸ ಆಗಿ ಪರಿವರ್ತನೆ ಆಗಿದೆ ಅಂತೇಳಿ ಇವತ್ತು ಇಡೀ ಸಮಾಜಕ್ಕೆ ತಿಳಿದು ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂಥ ಹೋರಾಟ ಅತ್ಯಂತ ಅವಶ್ಯಕತವಾಗಿದೆ. ಇವತ್ತು ಏನು ವಕ್ಫ್ ಬೋರ್ಡ್ನ ಹೆಸರಿನಲ್ಲಿ ಹಲವಾರು ಜಾಗಗಳನ್ನು, ಸರ್ಕಾರಿ ಶಾಲೆಗಳನ್ನು ಬಿಡದೆ, ಸ್ಮಶಾನಗಳನ್ನು ಬಿಡದೆ, ಇದು ನಮ್ದು ನಮ್ದು ಅಂತ ಹೇಳ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮ ಜಾಗವನ್ನ ಕೇಳ್ತಕ್ಕಂಥದ್ದು ನಮ್ಮ ಹಕ್ಕದು
ಸರಿ, ಪ್ರತ್ಯೇಕ ಅಲ್ವಾ? ಪ್ರತ್ಯೇಕ ಅಲ್ವಾ? ವಕ್ಫ್ ಬೋರ್ಡ್ನ ವಿಚಾರ, ದೇಗುಲದ ವಿಚಾರ ಪ್ರತ್ಯೇಕ ಅಲ್ವಾ ಗೋವರ್ಧನ್ ಅವರೇ? ಗೋವರ್ಧನ್ ಅವರೇ, ಎರಡು ಪ್ರತ್ಯೇಕ ಅಲ್ವಾ? ವಕ್ಫ್ ವಿಚಾರ ಪ್ರತ್ಯೇಕ, ದೇಗುಲಗಳು ಮಂದಿರಗಳ ವಿವಾದ ಪ್ರತ್ಯೇಕ ಅಲ್ವಾ?
ಅಲ್ಲ. ಅವರು ಸ್ಮಶಾನದ ಜಾಗವನ್ನು ಬಿಡದೆ ಇವತ್ತು ಧ್ವನಿಯನ್ನ ಎತ್ತಾ ಇದ್ದಾರೆ.
ಹ್ಮ್
ಅವರು ಯಾರ್ದೋ ಅಪ್ಪನ ಜಾಗಕ್ಕೆ ಇವತ್ತು ತಮ್ಮ ಮಾಲೀಕತ್ವವನ್ನು ಕ್ಲೈಮ್ ಮಾಡ್ತಾ ಇದ್ದಾರೆ. ನಾವು ನಮ್ಮ ಅಪ್ಪನ ಜಾಗ ಅಂದ್ರೆ ಆ ಜಾಗ ನಮ್ಮದಾಗಿತ್ತು.
ಹ್ಮ್
ನಾವು ಯಾವ್ಯಾವ ಜಾಗವನ್ನ ಕೇಳ್ತಾ ಇದ್ದೀವಿ ಅದು ಯಾವುದೂ ಸಹ ಅವರ ಜಾಗ ಆಗಿರಲಿಲ್ಲ. ಇನ್ನೊಮ್ಮೆ ಅದು ಮಂದಿರ ಆಗಿತ್ತು, ಅಥವಾ ನಮ್ಮ ಹಿಂದೂಗಳ ಜಾಗ ಆಗಿತ್ತು, ಅಥವಾ ನಮ್ಮ ಹಿಂದೂಗಳ ಒಂದು ಪೂಜಾ ಕೇಂದ್ರ ಆಗಿತ್ತು.
ಸರಿ
ಅದನ್ನ ಬಿಟ್ಕೊಡಿ ಅಂತ ಕೇಳ್ತಾ ಇದ್ದೇವೆ ಹೊರತು ಇನ್ಯಾವುದೋ ಧರ್ಮದ ಜಾಗವನ್ನ ನಾವು ಕೇಳ್ತಾ ಇಲ್ಲ.
ಪಾಷ ಅವರೇ, ಸರಿ ಇದೆ. ಗೋವರ್ಧನ್ ಅವರು ರೈಟ್, ಮಾತನಾಡಿಸ್ತೀನಿ ನಾನು ಗೋವರ್ಧನ್ ಅವ್ರ ಹತ್ರ ಒಂದು ರಿಯಾಕ್ಷನ್ ತಗೊಂಡು ಮಂಜುನಾಥ್ ಅವರೇ ವಾಪಸ್ ಬರ್ತೀನಿ. ಗೋವರ್ಧನ್ ಅವರೇ, ಈಗ ಯಾಕೆ ಅನ್ನೋ ಪ್ರಶ್ನೆ, ಅಂದ್ರೆ ಟೈಮಿಂಗ್ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಮತಗಳ ಕ್ರೋಢೀಕರಣ ಧ್ರುವೀಕರಣಕ್ಕೋಸ್ಕರ ಈ hindu muslim ಅನ್ನೋ ರೀತಿಯ ವಾತಾವರಣವನ್ನ ನಿರಂತರವಾಗಿ ಸೃಷ್ಟಿ ಮಾಡೋ ಚಾಳಿ ಇದೆ ಬಿಜೆಪಿಗೆ. ಹೀಗಾಗೇನೆ ಇಷ್ಟು ವರ್ಷಗಳ ಕಾಲ ಸೈಲೆಂಟ್ ಆಗಿದ್ದಿದ್ದು ಇದ್ದಕ್ಕಿದ್ದಂಗೆ ಇಲ್ಲಿ ದೇವಸ್ಥಾನ ಆಯ್ತು, ಮಂದಿರ ಕೆಡವಿ ವಾಪಸ್ ಮಸೀದಿ ಕೆಡವಿ ಮತ್ತೆ ಮಂದಿರ ಮಾಡಿ ಅನ್ನೋ ಆಗ್ರಹ. ಇದ್ರ ಹಿಂದೆ ಪೊಲಿಟಿಕಲ್ ಅಜೆಂಡಾಗಳಿದೆಯೇ ಹೊರತು ಹಿಂದೂ ಸಮಾಜದ ಜಾಗೃತಿ ಅಲ್ಲ ಅನ್ನೋ ವಿಶ್ಲೇಷಣೆ ಇದೆ. ಗೋವರ್ಧನ್ ಅವರೇ, ಏನ್ ಹೇಳ್ತೀರಿ?
ಯಾವುದೇ ಕಾರಣಕ್ಕೂ ಸಹ ನೀವು ಹೇಳಿದಂಥ ಭಾವನೆಯಲ್ಲಿ ಈ ಹೋರಾಟವನ್ನು ಕೈಗೆತ್ಕೊಂಡಿರ್ತಕ್ಕಂಥದ್ದಲ್ಲ. ಇವತ್ತು ನಾವೆಲ್ಲರೂ ಗಮನಿಸ್ಬೋದು, ಏನು ಅಯೋಧ್ಯೆಯ ಹೋರಾಟ ಸುಮಾರು 1526ನೇ ಇಸ್ವಿಯಿಂದಲೂ ನಿರಂತರವಾಗಿ ನಡ್ಕೊ ಬರ್ತಾ ಇತ್ತು. ಅದಕ್ಕೆ ವೇಗವನ್ನು ಕೊಟ್ಟಿದ್ದು ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆ ಆದ ನಂತರ, ಅಂದರೆ 1964ರ ನಂತರ ಅದಕ್ಕೆ ವೇಗವನ್ನು ಕೊಡಲಾಯಿತು. ಹಂತ ಹಂತವಾಗಿ ಹೋರಾಟಗಳನ್ನು, ರೂಪುರೇಷೆಗಳನ್ನು ಸಂಘಟನೆ ನಿಶ್ಚಯ ಮಾಡ್ತಾ ಬಂತು. ಸಂತರ ಮಾರ್ಗದರ್ಶನವೂ ಸಹ ಇತ್ತು. ಅದೇ ರೀತಿ ಹೋರಾಟದಿಂದ ನಾವು ಆ ಮಂದಿರವನ್ನು ಪಡೆಯುವಲ್ಲಿ ಯಶಸ್ವಿಯಾದ್ವಿ.
ಹ್ಮ್
ಈ ಹೋರಾಟಗಳು ಸಹ ನೂರಾರು ವರ್ಷಗಳಿಂದ ಧ್ವನಿಯನ್ನು Mandya ಭಾಗದ ರೈತರುಗಳಾಗಿರ್ಬೋದು, ಅಲ್ಲಿನ ಸ್ಥಳೀಯ ಜನರು ಎತ್ತುತ್ತಾ ಇದ್ದಂಥದ್ದನ್ನು ನಾವೆಲ್ಲರೂ ಸಹ ಗಮನಿಸಿರ್ತಕ್ಕಂಥದ್ದು. ಆ ಧ್ವನಿಯನ್ನು ಇವತ್ತು ಹಿಂದೂ ಜಾಗರಣ ವೇದಿಕೆ ಹೆಸರಲ್ಲಾಗಿರ್ಬೋದು, ಅಥವಾ ಸಂಘ ಪರಿವಾರದ ಅನೇಕ ಸಂಘಟನೆಗಳ ಹೆಸರಿನಲ್ಲಾಗಿರ್ಬೋದು, ಅಥವಾ ಮಂಜು ಅವರ ಬಜರಂಗ ಸೇನೆ ಸಂಘಟನೆಯಿಂದ ಆಗಿರ್ಬೋದು, ಹಲವಾರು ರೀತಿ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಾ, ಹಾಗೆ ಸಂಘಟನಾತ್ಮಕವಾಗಿ ಇಡೀ ಸಮಾಜಕ್ಕೆ ತಿಳಿಸ್ಕೊಡ್ತಾ, ಇದು ನಮ್ಮ ಸ್ಥಳ ಆಗಿತ್ತು, ಈ ಮಂದಿರದ ಮೇಲೆ ಈ ಜಾಮಿಯಾ ಮಸೀದಿಯನ್ನು ಕಟ್ಟಲಾಗಿದೆ ಅಂತ ಹೇಳ್ತಕ್ಕಂತಹ ಒಂದು ಜಾಗೃತಿಯನ್ನು ಮೂಡಿಸಿದ ಪರಿಣಾಮವಾಗಿ ಇವತ್ತು ಇಡೀ ಹಿಂದೂ ಸಮಾಜ ಜಾಗೃತಗೊಂಡು ಧ್ವನಿಯನ್ನು ಎತ್ತಾ ಇರ್ತಕ್ಕಂಥದ್ದು.
ಹ್ಮ್
ನಮಗೂ ಸಹ ಅದೇ ಬೇಕಾಗಿರ್ತಕ್ಕಂಥದ್ದು. ಜಾಗೃತವಾದಂಥ ಧ್ವನಿಯಿಂದ, ಕಾನೂನಾತ್ಮಕ ಹೋರಾಟದಿಂದಲೇ ನಾವು ಇದನ್ನು ಪಡಿತೀವಿ ಅಂತ ಹೇಳ್ತಾ ಇದ್ದೇವೆ ಹೊರತು ಅಥವಾ ಯಾವುದೋ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಥವಾ ಮೋದಿಯವರ ಕೈಗಳನ್ನು ಬಲಪಡಿಸಬೇಕು ಅಥವಾ BJPಯ ಒಂದು ಸಿದ್ಧಾಂತವನ್ನು ಬಲಪಡಿಸಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಈ ಹೋರಾಟಗಳನ್ನು ಕೈಗೆತ್ಕೊಂಡಿಲ್ಲ. ಇದು ನೇರವಾಗಿ ಹಿಂದೂ ಸಮಾಜದ ಸ್ವಾಭಿಮಾನದ ಪ್ರಶ್ನೆ. ಇವತ್ತು ಯಾರಾದರೂ ಒಬ್ಬ ನಿಮ್ಮ ಮನೆಗೆ ಆಗಲಿ ನಮ್ಮ ಮನೆಗೆ ಆಗಲಿ ಬಂದು ನಮ್ಮ ಮನೆಯ ಮೇಲೆ ಅವನ ಧ್ವಜವನ್ನು ಆರಿಸಿ, ಹಸಿರು ಧ್ವಜವನ್ನು ಆರಿಸಿ ಈ ಮನೆ ನಾಳೆಯಿಂದ ನಂದು ಅಂತ ಹೇಳಿದ್ರೆ ಬಿಟ್ಟು ಹೋಗ್ಬೇಕಾ?
ಹ್ಮ್
ಆ ರೀತಿ ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆ ಮನೆಯನ್ನು ಖಾಲಿ ಮಾಡಿಸಿ ಮತ್ತೆ ನಮ್ಮದೇ ಅಂತೇಳಿ ನಿರೂಪಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇವತ್ತು ಹಿಂದೂ ಸಮಾಜದ ಮೇಲಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಕೆಲಸವನ್ನು ಇಡೀ ದೇಶಾದ್ಯಂತ ಹಲವಾರು ಮಂದಿರಗಳ ವಿಚಾರದಲ್ಲಿ, ಅದು ಮೂಡಲಬಾಗಿಲು ಆಂಜನೇಯ ದೇವಾಲಯದಲ್ಲಿ ಮಾತ್ರ ಅಲ್ಲ, ಇವತ್ತು ಕರ್ನಾಟಕದಲ್ಲಿ ಏನು ಕರ್ನಾಟಕದ ಅಯೋಧ್ಯೆ ಅಂತ ನಾವೆಲ್ಲರೂ ಕರಿತೇವೆ ದತ್ತಪೀಠ, ಆ ದತ್ತಪೀಠದ ಹೋರಾಟವೂ ಸಹ ನಿನ್ನೆ ತಾನೇ ಮುಗಿದಿರ್ತಕ್ಕಂಥದ್ದು. ಅದೇ ರೀತಿ ರಾಜ್ಯದಲ್ಲಿ ಮಳಲಿಯ ಮಸೀದಿ ಆಗಿರ್ಬೋದು, ಹಲವಾರು ದೇವಾಲಯಗಳು ಇವತ್ತು ಹಂಪಿನಲ್ಲೂ ಸಹ ಹಲವಾರು ಹನುಮನ ಗುಡಿಗಳಲ್ಲಿ ಇವತ್ತು ಯಾವುದೋ ಬೀದಿನಲ್ಲಿ ಹೋಗ್ತಂಥ ವ್ಯಕ್ತಿಗಳನ್ನು ಮುಚ್ಚಿ ಅದನ್ನು ದರ್ಗಾ ಆಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು. ಈ ರೀತಿ ಹಲವಾರು ಏನು ಅತಿಕ್ರಮವಾದಂತಹ ಒಂದು ಮಸೀದಿಗಳನ್ನು, ಮದ್ರಸಗಳನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್
ಇವತ್ತು ಏನು ನಾವೆಲ್ಲರೂ ಸಹ ಕೇಳ್ತಾ ಇದ್ದೇವೆ, ಏನು ಬಸವಣ್ಣನವರ ಅನುಭವ ಮಂಟಪವೂ ಸಹ ಇವತ್ತು ಯಾವುದೋ ಒಂದು ಮದರಸ ಆಗಿ ಪರಿವರ್ತನೆ ಆಗಿದೆ ಅಂತೇಳಿ ಇವತ್ತು ಇಡೀ ಸಮಾಜಕ್ಕೆ ತಿಳಿದು ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂಥ ಹೋರಾಟ ಅತ್ಯಂತ ಅವಶ್ಯಕತವಾಗಿದೆ. ಇವತ್ತು ಏನು ವಕ್ಫ್ ಬೋರ್ಡ್ನ ಹೆಸರಿನಲ್ಲಿ ಹಲವಾರು ಜಾಗಗಳನ್ನು, ಸರ್ಕಾರಿ ಶಾಲೆಗಳನ್ನು ಬಿಡದೆ, ಸ್ಮಶಾನಗಳನ್ನು ಬಿಡದೆ ಇದು ನಮ್ದು ನಮ್ದು ಅಂತ ಹೇಳ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮ ಜಾಗವನ್ನ ಕೇಳ್ತಕ್ಕಂಥದ್ದು ನಮ್ಮ ಹಕ್ಕದು
ಸರಿ, ಪ್ರತ್ಯೇಕ ಅಲ್ವಾ? ಪ್ರತ್ಯೇಕ ಅಲ್ವಾ? ವಕ್ಫ್ ಬೋರ್ಡ್ನ ವಿಚಾರ, ದೇಗುಲದ ವಿಚಾರ ಪ್ರತ್ಯೇಕ ಅಲ್ವಾ ಗೋವರ್ಧನ್ ಅವರೇ? ಗೋವರ್ಧನ್ ಅವರೇ, ಎರಡು ಪ್ರತ್ಯೇಕ ಅಲ್ವಾ? ವಕ್ಫ್ ವಿಚಾರ ಪ್ರತ್ಯೇಕ, ದೇಗುಲಗಳು ಮಂದಿರಗಳ ವಿವಾದ ಪ್ರತ್ಯೇಕ ಅಲ್ವಾ?
ಅಲ್ಲ. ಅವರು ಸ್ಮಶಾನದ ಜಾಗವನ್ನು ಬಿಡದೆ ಇವತ್ತು ಧ್ವನಿಯನ್ನ ಎತ್ತಾ ಇದ್ದಾರೆ.
ಹ್ಮ್
ಅವರು ಯಾರ್ದೋ ಅಪ್ಪನ ಜಾಗಕ್ಕೆ ಇವತ್ತು ತಮ್ಮ ಮಾಲೀಕತ್ವವನ್ನು ಕ್ಲೈಮ್ ಮಾಡ್ತಾ ಇದ್ದಾರೆ. ನಾವು ನಮ್ಮ ಅಪ್ಪನ ಜಾಗ ಅಂದ್ರೆ ಆ ಜಾಗ ನಮ್ಮದಾಗಿತ್ತು.
ಹ್ಮ್
ನಾವು ಯಾವ್ಯಾವ ಜಾಗವನ್ನ ಕೇಳ್ತಾ ಇದ್ದೀವಿ ಅದು ಯಾವುದೂ ಸಹ ಅವರ ಜಾಗ ಆಗಿರಲಿಲ್ಲ. ಇನ್ನೊಮ್ಮೆ ಅದು ಮಂದಿರ ಆಗಿತ್ತು ಅಥವಾ ನಮ್ಮ ಹಿಂದೂಗಳ ಜಾಗ ಆಗಿತ್ತು ಅಥವಾ ನಮ್ಮ ಹಿಂದೂಗಳ ಒಂದು ಪೂಜಾ ಕೇಂದ್ರ ಆಗಿತ್ತು, ಅದನ್ನ ಬಿಟ್ಕೊಡಿ ಅಂತ ಕೇಳ್ತಾ ಇದ್ದೇವೆ ಹೊರತು ಇನ್ಯಾವುದೋ ಧರ್ಮದ ಜಾಗವನ್ನ ನಾವು ಕೇಳ್ತಾ ಇಲ್ಲ.
ಸರಿ ಪಾಷ ಅವರೇ, ಸರಿ ಇದೆ. ಗೋವರ್ಧನ್ ಅವರು.